ED ಉದ್ದೇಶನೇ ಹಗರಣವನ್ನ ಬಯಲು ಮಾಡಿ ತಪ್ಪು ಮಾಡಿದ ಕ್ರಮ ತಗೊಳ್ಬೇಕು ಅಂತ ಉದ್ದೇಶ ಇಡಿದಲ್ಲ. ವಿಶ್ವಾಸನೂ ಕೂಡ ಇಲ್ಲ, ಯಾವ ನಂಬಿಕೆನೂ ಕೂಡ ಇಲ್ಲ. ಇಡೀ ದೇಶಕ್ಕೆ ಗೊತ್ತಿದೆ ED ಏನು ಅಂತ. ಸೊ ಇದು ನಾವು ಸಹಿಸೋದಿಲ್ಲ ಅಂತ ನಾವು ಸ್ಪಷ್ಟವಾಗಿ ಹೇಳ್ತಾ ಇದೀವಿ. ಈ ರೀತಿಯಾಗಿ ಇದನ್ನ ನೀವು ಮಾಡೋದಕ್ಕೆ ಮುಂದುವರಿಸಬೇಡಿ. ಕಾನೂನು ಪ್ರಕಾರ ನಡ್ಕೊಳ್ತಕ್ಕಂಥದ್ದು ಮಾಡಬೇಕಾಗಿದ್ದೇ ಹೊರತು ಇವತ್ತು ನೀವು ಮಾಡ್ತಾ ಇರುವಂತದ್ದು ಇದು ಅತ್ಯಂತ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಘೋರ ಅನ್ಯಾಯ ಇವತ್ತಿನ ದಿವಸ ಆಗ್ತಾ ಇದೆ, ಕಗ್ಗೋಲೆ ಆಗ್ತಾ ಇದೆ. ವಾಲ್ಮೀಕಿ ಹಗರಣದ ಅಕ್ರಮ ನಡೆದಿದೆ, SIT investigate ಮಾಡ್ತಾ ಇದೆ, ಮಿನಿಸ್ಟರ್ ರಿಸೈನ್ ಮಾಡಿದ್ದಾರೆ, CBI enquiry ಮಾಡಿದೆ. ಎಷ್ಟು ಹಗರಣಗಳ ರಾಜ್ಯದಲ್ಲಿ ನಡೆದಿಲ್ಲ? ಇಡೀ ಉದ್ದೇಶ ರಾಜಕೀಯದ ದುರುದ್ದೇಶ. ಕಾಂಗ್ರೆಸ್ಸಿನ ಮುಖಂಡರುಗಳನ್ನ ಹೇಗಾದ್ರೂ ಮಾಡಿ ನಾವು ಇದರಲ್ಲಿ ಕೆಟ್ಟ ಹೆಸರು ಬರೋ ತರ ಒಂದೇನಾದ್ರೂ ಒಂದು ಮಾಡಲೇಬೇಕು. ಯಾರು ಅರೆಸ್ಟ್ ಮಾಡಿದ್ದಾರೆ ಅವ್ರ ಮೇಲೆ ಒತ್ತಡ ತರ್ತಾ ಇದ್ದಾರೆ, ಇಂಥವ್ರ ಹೆಸರು ಹೇಳಿ, ಅಂಥವ್ರ ಹೆಸರು ಹೇಳಿ, ಇದಕ್ಕೋಸ್ಕರ ದುಡ್ಡು ಕೊಟ್ಟು ಅಂತ ಹೇಳಿ ಅಂತ ಅವ್ರ ಮೇಲೆ ಪ್ರೆಷರ್ ಅನ್ನ ಇಡಿನೇ ಆಗ್ತಾ ಇದೆ. ಅಂದ್ರೆ it's a political wing ಈಗ ಅದು ED. It is not a investigative wing, it is a political wing of Bharatiya Janata Party. ಅವರ ಒಂದು ಬೆನಿಫಿಟ್ಗೋಸ್ಕರ ಏನೇನು ಮಾಡಬೇಕು ಅದೆಲ್ಲವನ್ನು ಕೂಡ ಇಡಿಯನ್ನು ಉಪಯೋಗಿಸ್ಕೊಂಡು ಮಾಡ್ತಾ ಇರೋದ್ರ ಬಗ್ಗೆ, ಅದ್ರ ಬಗ್ಗೆ ನಾನೇನು ವಿಶ್ಲೇಷಣೆ ಕೊಡುವಂಥ ಅಗತ್ಯತೆಯೇ ಇಲ್ಲ. ಇವತ್ತು ಯಾವ ರೀತಿಯಾಗಿ ಬೇರೆ ಬೇರೆ ಮುಖ್ಯಮಂತ್ರಿಗಳನ್ನ, ಬೇರೆ ಬೇರೆ ಜನರನ್ನ ಇವತ್ತಿನ ದಿವಸ ಅವರು ಯಾವ ರೀತಿ ಮಾಡ್ತಾ ಇದ್ದಾರೆ ವಿರೋಧ ಪಕ್ಷದವ್ರ ಬಗ್ಗೆ ಈಗೆಲ್ಲ ಹೇಳಿದ್ದೀವಿ. ಸೊ ಇದು ಒಂದು ರೀತಿ it is a conspiracy, it is a political conspiracy. ಇದನ್ನ ಅವ್ರೇನಾದರೂ ಇದೇ ರೀತಿ ಮಾಡ್ಕೊಂಡು ಹೋದ್ರೆ ನಾವು ಸುಮ್ಮನೆ ಕೂತ್ಕೊಳ್ಳೋದಿಲ್ಲ, ಎಚ್ಚರಿಕೆಯನ್ನು ನೀಡ್ತಾ ಇದ್ದೀವಿ. ಇದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ, ಪಾರ್ಲಿಮೆಂಟರಿ ಡೆಮಾಕ್ರಸಿಯಲ್ಲಿ ಈ ರೀತಿಯಾಗಿ ನೀವು ಇನ್ವೆಸ್ಟಿಗೇಟಿವ್ ಏಜೆನ್ಸಿ ಉಪಯೋಗಿಸ್ಕೊಂಡು ಸರ್ಕಾರಗಳನ್ನ ನೀವು ವಿರೋಧ ಪಕ್ಷದ ಸರ್ಕಾರಗಳನ್ನ ತೆಗೆಯೋದು, ಆ ಮುಖಂಡಗಳನ್ನ ಅವ್ರಿಗೆ ಕೆಟ್ಟ ಹೆಸರು ತರ್ತಕ್ಕಂಥ ಪ್ರಯತ್ನ ಮಾಡೋದು, ಮತ್ತು ಎಲ್ಲೋ ಒಂದು ವಾತಾವರಣ, ಒಂದು ಅಭದ್ರತೆಯ ಒಂದು ವಾತಾವರಣ ಸೃಷ್ಟಿ ಮಾಡಬೇಕು ಆ ರಾಜ್ಯದಲ್ಲಿ. ಆಡಳಿತ ವ್ಯವಸ್ಥೆ ಅದು ಕುಸಿತ ಆಗಬೇಕು. ಈ ಒಂದು ಕೆಟ್ಟ ಉದ್ದೇಶ ಇಟ್ಕೊಂಡು ಇವತ್ತು ED ಬಂದಿದೆ. ಇದ್ರ ಬಗ್ಗೆ ಯಾವುದೇ ಅನುಮಾನ ಇಲ್ಲ, ವಿಶ್ವಾಸನೂ ಕೂಡ ಇಲ್ಲ, ಯಾವ ನಂಬಿಕೆಯೂ ಕೂಡ ಇಲ್ಲ. ಇಡೀ ದೇಶಕ್ಕೆ ಗೊತ್ತಿದೆ ED ಏನು ಅಂತ. ಸೊ ಇದು ನಾವು ಸಹಿಸೋದಿಲ್ಲ ಅಂತ ನಾವು ಸ್ಪಷ್ಟವಾಗಿ ಹೇಳ್ತಾ ಇದೀವಿ. ಈ ರೀತಿಯಾಗಿ ಇದನ್ನ ನೀವು ಮಾಡೋದಕ್ಕೆ ಮುಂದುವರಿಸಬೇಡಿ. ಕಾನೂನು ಪ್ರಕಾರ ನಡ್ಕೊಳ್ತಕ್ಕಂಥದ್ದು ಮಾಡಬೇಕಾಗಿದ್ದೇ ಹೊರತು ಇವತ್ತು ನೀವು ಮಾಡ್ತಾ ಇರುವಂತದ್ದು ಇದು ಅತ್ಯಂತ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಘೋರ ಅನ್ಯಾಯ ಇವತ್ತಿನ ದಿವಸ ಆಗ್ತಾ ಇದೆ, ಕಗ್ಗೋಲೆ ಆಗ್ತಾ ಇದೆ. ವಾಲ್ಮೀಕಿ ಹಗರಣದ ಅಕ್ರಮ ನಡೆದಿದೆ, SIT investigate ಮಾಡ್ತಾ ಇದೆ, ಮಿನಿಸ್ಟರ್ ರಿಸೈನ್ ಮಾಡಿದ್ದಾರೆ, CBI enquiry ಮಾಡಿದೆ. ಎಷ್ಟು ಹಗರಣಗಳ ರಾಜ್ಯದಲ್ಲಿ ನಡೆದಿಲ್ಲ? ಒಂದೇ ಅಕ್ರಮ ನಡೆದಿರೋದು. ED ಅವರು ಮಾಹಿತಿ ಕೊಡುವಂತ ಮಾಹಿತಿ ಏಜೆನ್ಸಿ ಅಲ್ಲ. ED ಅವರು investigate ಮಾಡಬೇಕು, ಚಾರ್ಜ್ ಶೀಟ್ ಫೈಲ್ ಮಾಡಬೇಕು.
They should file it, file ಮಾಡಬೇಕು.
ಸುಮ್ಮನೆ ಈ ರೀತಿ ಏನೋ ಒಂದು ಮಾಹಿತಿ ಕೊಟ್ಬಿಡೋದು, ಏನೋ ಒಂದು ಹೇಳಿಕೆ ಕೊಟ್ಬಿಡೋದು, ಇದು ಒಳ್ಳೇದಲ್ಲ. ಇನ್ವೆಸ್ಟಿಗೇಷನ್ ಮಾಡಿ, ಎಲ್ಲಿ ತಪ್ಪಾಗಿದೆ ಅದನ್ನ ತಪ್ಪಾಗಿರೋ ಮೇಲೆ ಕ್ರಮ ತಗೊಳ್ಬೇಕು. Charge sheet file, court charge sheet file ಮಾಡಿ. ಅದನ್ನ ಮಾಡೋದ್ ಬಿಟ್ಬಿಟ್ಟು ನೀವು ಏನೋ ಅಂತ ಹೇಳ್ಬಿಡು, ನಾವು ಉತ್ತರ ನಾವೇ ಉತ್ತರ ಕೊಡಬೇಕು. ಅಲ್ಲಿ ಹಗರಣ ಆಗಿದೆ, ಅದ್ರ ಬಗ್ಗೆ ನಾವು ಒಪ್ಕೊಂಡಿದ್ದೀವಿ. ಇಡೀ ದೇಶಕ್ಕೆ ಗೊತ್ತ, ರಾಜ್ಯಕ್ಕೆ ಗೊತ್ತ. ಇದು ಒಂದೇ ಹಗರಣ ಅಲ್ಲ, ಬೇಕಾದಷ್ಟು ಬೇರೆ ಹಗರಣಗಳಿದೆ. ನಾವು ತನಿಖೆ ಮಾಡಿಸ್ತಾ ಇದ್ದೀವಿ. ಇಡೀ ಉದ್ದೇಶನೇ ಹಗರಣವನ್ನ ಬಯಲ್ ಮಾಡಿ ತಪ್ಪು ಮಾಡಿದ ಕ್ರಮ ತಗೊಳ್ಬೇಕು ಅಂತ ಉದ್ದೇಶ ಇಡಿದಲ್ಲ. ಇಡೀ ಉದ್ದೇಶ ರಾಜಕೀಯದ ದುರುದ್ದೇಶ. ಇಡಿಯನ್ನು ಉಪಯೋಗಿಸ್ಕೊಂಡು ಹೇಡಿತನದ ರಾಜಕಾರಣ ಮಾಡ್ತಾ ಇರೋದು ಭಾರತೀಯ ಜನತಾ ಪಾರ್ಟಿ. ED ಬಂದಿರೋದಿಲ್ಲಿ ಇನ್ವೆಸ್ಟಿಗೇಷನ್ ಮಾಡೋದಕ್ಕೆ ಅಂತ ಬಂದಿಲ್ಲ. ಇದು ದುರುದ್ದೇಶದಿಂದ ಕೂಡಿರ್ತಕ್ಕಂಥ ಒಂದು ಕಾರ್ಯಾಚರಣೆ ಅಂತಲೇ ಹೇಳ್ಬೇಕು. CBI enquiry ಇದೆ, SIT enquiry ಇದೆ. ಮಿನಿಸ್ಟರ್ ರಾಜೀನಾಮೆ ಕೊಟ್ಟಿದ್ದಾರೆ, ಪಾರದರ್ಶಕವಾಗಿ ನಡೀತಾ ಇದೆ. ED ದಿಢೀರಾಗಿ ಬಂದು ಇಡಿಯ ಬ್ಯಾಕ್ಗ್ರೌಂಡ್ ಬಗ್ಗೆ ಎಲ್ಲರೂ ಹೇಳಿದ್ದಾರೆ. ಇವ್ರ ಉದ್ದೇಶ ಏನು? ಕಾಂಗ್ರೆಸ್ಸಿನ ಮುಖಂಡರುಗಳನ್ನ ನಾವು ಫಿಕ್ಸ್ ಮಾಡಬೇಕು. ಕಾಂಗ್ರೆಸ್ಸಿನ ಮುಖಂಡರುಗಳನ್ನ ಹೇಗಾದ್ರೂ ಮಾಡಿ ನಾವು ಇದರಲ್ಲಿ ಕೆಟ್ಟ ಹೆಸರು ಬರೋ ಥರ ಒಂದೇನಾದ್ರೂ ಒಂದು ಮಾಡಲೇಬೇಕು. ಯಾರು ಅರೆಸ್ಟ್ ಮಾಡಿದ್ದಾರೆ ಅವ್ರ ಮೇಲೆ ಒತ್ತಡ ತರ್ತಾ ಇದ್ದಾರೆ, ಇಂಥವ್ರ ಹೆಸರು ಹೇಳಿ, ಅಂಥವ್ರ ಹೆಸರು ಹೇಳಿ.